ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ ಕೂಡ ಶುಭೋದಯ. ಇವತ್ತಿನ ದಿನ ಬೆಳಗ್ಗೆ ಬೇಗ ಎದ್ಬಿಟ್ಟು ನಾನು ಕೆಲಸಗಳನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಶುಭ ಶುಕ್ರವಾರ. ಶುಕ್ರವಾರದ ದಿನ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಆದಷ್ಟು ಬೇಗ ಕೆಲಸಗಳನ್ನು ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮೊದಲನೇದಾಗಿ ಫ್ರೆಶ್ ಅಪ್ ಆಗಿ ಬಂದುಬಿಟ್ಟು ನಾನು ಕೆಟಲಲ್ಲಿ ಬಿಸಿನೀರನ್ನು ಕಾಯಿಸ್ಕೊಳ್ಳೋಕ್ಕೆ ಇಟ್ಕೊಂಡ್ಬಿಟ್ಟು ಆನಂತರ ರಾತ್ರಿಯೇ ನೆನೆ ಹಾಕಿರುವಂಥ ಮೆಂತ್ಯ ಕಾಳನ್ನು ನಾನು ಮೆಂತ್ಯ ನೀರನ್ನು ಕುಡಿತೀನಿ. ಮೆಂತ್ಯ ಕಾಳು ಮೆಂತ್ಯ ನೀರನ್ನು ಕುಡಿಯೋದ್ರಿಂದ ನಮ್ಮ ಬಾಡಿ ಬೂಸ್ಟ್ ಆಗುತ್ತೆ, ಹಾಗೆ ನಮ್ಮ ದೇಹದಲ್ಲಿರುವಂತಹ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ನಮ್ಮ ದೇಹಕ್ಕೆ ಸಿಹಿ ಎಷ್ಟು ಮುಖ್ಯನೋ ಹಾಗೆ ಕಹಿನೂ ಕೂಡ ಮುಖ್ಯ ಆಗುತ್ತೆ. ಕಹಿ ಅಂತೇಳ್ಬಿಟ್ಟು ತಿನ್ನೋದನ್ನು ನಾವು ಬಿಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಬ್ಬೊಬ್ಬರು ತಿನ್ನೋದಿಲ್ಲ, ಬಟ್ ತಿನ್ನೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು, ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಮೆಂತ್ಯಕಾಳನ್ನು ತಿಂದ ನಂತರ ಬಿಸಿ ನೀರಿಗೆ ಟರ್ಮರಿಕ್ ಪೌಡರು ಹಾಗೆ ಲೆಮನನ್ನು ಸೇರಿಸ್ಬಿಟ್ಟು ಅದನ್ನೂ ಕೂಡ ನಾನು ಕುಡಿತೀನಿ. ಲೆಮನನ್ನು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದಿದೆ. ನಮ್ಮ ದೇಹದಲ್ಲಿರುವಂಥ ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತೆ. ಹಾಗೆ ನಾವು ಏನಾದರೂ ಮಾನಸಿಕವಾಗಿ ಒತ್ತಡದಿಂದ ಇದ್ದರೆ ಅದನ್ನೂ ಕೂಡ ನಿವಾರಣೆ ಮಾಡುತ್ತೆ. ಯಾವುದೇ ಒಂದು ಕಾಯಿಲೆಗಳು ಬರಲಿ, ನಾವು ಯಾವುದೇ ದೇವ್ರ ಹತ್ರನೂ ಹೋಗಲಿ, ಮೊದಲನೇದಾಗಿ ನಮಗೆ ನಿಂಬೆಹಣ್ಣನ್ನು ಕೊಡ್ತಾರೆ. ಸೊ ಹಾಗೆ ನಾನು ಕೂಡ ಎಕ್ಸಸೈಸನ್ನು ಸ್ಟಾರ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗೆ ಇನ್ನೂ ಏನೇನು ಉಪಯೋಗ ಇದೆ ಅಂತ ಹೇಳಿದರೆ, ಶೀತ ಕೆಮ್ಮು ನಿವಾರಣೆ ಆಗುತ್ತೆ. ಒಬ್ಬೊಬ್ರು ಹೇಳ್ತಾರೆ ಕೆಮ್ಮು ಬರುತ್ತೆ ನಿಂಬೆಹಣ್ಣನ್ನು ತಿಂದರೆ ಅಂತ ಹೇಳ್ಬಿಟ್ಟು. ಯಾವುದೇ ರೀತಿಯಾದಂಥ ಕೆಮ್ಮು ಬರೋದಿಲ್ಲ ನಮಗೆ. ಅದು ಗಾಳಿ ಮೂಲಕ ಇಲ್ಲ ನೀರಿನಿಂದ ಕೆಮ್ಮು ಶೀತ ಆಗುತ್ತೆ. ಹಾಗೆಯೇ ರಕ್ತದೊತ್ತಡನೂ ಕಡಿಮೆ ಮಾಡುತ್ತೆ, ಸ್ಕಿನ್ನು ಗ್ಲೋ ಆಗಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ, ಹೊಳಪನ್ನು ನೀಡುತ್ತೆ, ಚರ್ಮ ಯಾವಾಗಲೂ ಕೂಡ ಕಾಂತಿಯುತವಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಸುಮಾರು ಒಂದು ತ್ರೀ ಮಂತ್ಸ್ ಆದರೂ ಡೈಲಿ ಮಾರ್ನಿಂಗ್ ನೀವು ಬಿಸಿ ನೀರಿಗೆ, ಉಗುರು ಬೆಚ್ಚ ನೀರಿಗೆ, ಬಿಸಿ ನೀರಂದರೆ ಫುಲ್ಲು ಕಾಯಿಸೋದಲ್ಲ, ನಾವು ಒಂದು ಬೆರಳನ್ನು ಇಟ್ಟರೆ ನಮಗೆ ಅದು ಬಿಸಿ ತಾಗಬೇಕು, ಆ ರೀತಿಯಾದಂಥ ನೀರನ್ನು ಕುಡಿದ್ರೆ ಒಳ್ಳೆಯದು. ಡಿಹೈಡ್ರೇಷನ್ ಕಡಿಮೆ ಮಾಡುತ್ತೆ, ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಕ್ಯಾನ್ಸರ್ ಕೂಡ ಕಡಿಮೆ ಆಗುತ್ತೆ, ಉಸಿರಾಟದಲ್ಲಿರುವಂಥ ಸಮಸ್ಯೆ ನಿವಾರಣೆ ಆಗುತ್ತೆ. ಸೊ ಇಷ್ಟನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ನಿಮ್ಮ ಹತ್ರ ಹೇಳಿದ್ದೀನಿ. ಹಾಗೆ ತಿಂಡಿಯು ಕೂಡ ಎಲ್ಲದನ್ನು ಹೆಚ್ಕೊಂಡ್ಬಿಟ್ಟು ರೆಡಿ ಮಾಡಿಕೊಂಡೆ. ಹಾಗೆ ಬೆಳಗ್ಗೆ ನಾನು ಕರಿಬೇವನ್ನು ಆದಷ್ಟು ವಾರದಲ್ಲಿ ಒಂದು ಮೂರು ದಿನ ಆದ್ರೂ ಕೂಡ ತಿಂತೀನಿ. ಇದು ಕೂಡ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತೆ. ಹಾಗೆ ಹೇರ್ಸ್ ಗ್ರೌತ್ ಆಗಲಿಕ್ಕೂ ಕೂಡ ಸಹಾಯ ಮಾಡುತ್ತೆ. ನಮ್ಮಲ್ಲಿ ಹೇರು ಏನು ಉದುರ್ತಾ ಇರುತ್ತೋ ಆ ಸಮಸ್ಯೆನೂ ಕೂಡ ಕಡಿಮೆ ಆಗುತ್ತೆ. ಡ್ಯಾಂಡ್ರಫ್ ಇದೆ ಅದು ಕೂಡ ಕಡಿಮೆ ಆಗುತ್ತೆ. ಹಾಗೆ ನಾನು ಒಂದು ಎರಡು ಕಪ್ ಆಗುವಷ್ಟು ಬಾಸುಮತಿ ರೈಸನ್ನು ವಾಶ್ ಮಾಡಿಬಿಟ್ಟು ನಾನು ಇವಾಗ ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡು ನೆನೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಹದಿನೈದು ನಿಮಿಷ ಅಥವಾ ಇಪ್ಪತ್ತು ನಿಮಿಷ ಅದನ್ನು ಕೂಡ ನಾವು ಬಾಸುಮತಿ ಅಕ್ಕಿಯನ್ನು ತೊಳೆದು ಇಟ್ಕೊಳ್ಳೋಣ. ಇವತ್ತು ಸ್ಪೆಷಲ್ಲಾಗಿ ನಾನು ಏನು ಪಲಾವ್ನ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಒಂದು ಕೆ ಜಿ ದ್ರಾಕ್ಷಿ ತೊಗೊಂಬಂದಿದ್ರಲ್ವ, ನಾನು ಆಲ್ರೆಡಿ ತೋರಿಸಿದ್ದೀನಿ. ಅದನ್ನು ಕೂಡ ನಾನು ನೈಟು ಉಪ್ಪು ಹಾಕಿಬಿಟ್ಟು ವಾಶ್ ಮಾಡಲಿಕ್ಕೆ ಎತ್ತಿಟ್ಟಿದ್ದೆ. ಹಾಗೆ ಬಾದಾಮಿ, ಶೇಂಗಾ, ಹೆಸ್ರು ಕಾಳು, ಕಡಲೆಕಾಳು ಅವುಗಳನ್ನು ಕೂಡ ನೆನೆ ಹಾಕ್ಕೊಂಡಿದ್ದೆ. ನಾನು ವಾರದಲ್ಲಿ ಅದು ಕೂಡ ಒಂದು ಮೂರರಿಂದ ನಾಲ್ಕು ಟೈಮು ಮಾಡ್ತೀನಿ. ಒಂದು ಕಡಾಯಿ ತೊಗೊಂಬಿಟ್ಟು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಕಾಳು, ಹಾಗೆ ಹೋಲ್ ಸ್ಪೈಸಸ್ಸು, ಚಕ್ಕೆ, ಲವಂಗ, ಏಲಕ್ಕಿ, ಜಾಪತ್ರೆ, ಸ್ಟಾರ್ ಅನಿಯನ್ನು ಎಲ್ಲ ಮಸಾಲ ಮಸಾಲೆ ಪದಾರ್ಥಗಳನ್ನು ಹಾಕ್ಕೊಂಬಿಟ್ಟು ಕೊನೆಯದಾಗಿ ಸ್ವಲ್ಪ ಸೋಂಪನ್ನು ಕೂಡ ಹಾಕ್ಕೊಂಡು ಅದನ್ನ ಡ್ರೈ ರೋಸ್ಟ್ ಮಾಡ್ಕೊಳ್ತಿದ್ದೀನಿ. ಒಂದು ನಿಮಿಷ ಹಾಗೆ ಬಾಡಿಸ್ಕೊಂಡ್ರೆ ಅದು ಕೂಡ ಫ್ರೈ ಆಗುತ್ತೆ. ಅದನ್ನು ಕೂಡ ಎತ್ತಿಟ್ಕೊಳ್ಳೋಣ. ನಾನು ಯಾವಾಗಲೂ ಕೂಡ ಇಡಿಯಾದ ಪದಾರ್ಥ ಹಾಕ್ತಿದ್ದೆ, ಇವತ್ತು ಹುರಿದ್ಬಿಟ್ಟು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಒಂದು ಏಳು ಎಂಟು ಹಸಿಮೆಣ್ಸಿನ್ಕಾಯಿ, ಒಂದು ಎರಡು ದೊಡ್ಡ ಗಾತ್ರದ ಟೊಮೆಟೊನ ತೊಗೊಂಡ್ಬಿಟ್ಟು ಅದನ್ನು ಕೂಡ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಸ್ಮೂತ್ ಆಗೋವರೆಗೂ ಬೇಯಿಸ್ಕೊತೀನಿ. ನಾವು ಚಟ್ನಿಗೆ ಹುರಿತೀವಲ್ಲ ಅದಕ್ಕಿಂತಲೂ ಸ್ವಲ್ಪ ಸ್ವಲ್ಪ ಸ್ಮೂತ್ ಆಗೋ ಹಾಗೆ ಹುರ್ಕೊಂಡ್ರೆ ಆಯಿತು. ಹಾಗೆ ಶುಂಠಿ ಮತ್ತು ಬೆಳ್ಳುಳ್ಳಿ, ಅರಿಶಿನ ಪುಡಿ, ಸ್ವಲ್ಪ ಎಣ್ಣೆ, ನೀರು, ಒಂದು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ತಯಾರು ಮಾಡ್ಕೊಳ್ತಿದ್ದೀನಿ. ಇದು ನಾನು ಯಾವಾಗಲೂ ಕುಟ್ಟಿ ಮಾಡ್ಕೊಳ್ತಿದ್ದೆ ಅಲ್ವಾ, ನನಗೆ ಇವತ್ತು ಅರ್ಲಿ ಮಾರ್ನಿಂಗ್ ಅಂದರೆ ಬ್ಯುಸಿ ವರ್ಕರ್ಸ್ ಇರ್ತಾರಲ್ಲ, ಕೆಲಸ ಮಾಡಿಕೊಂಡು ಜೀವನ ಮಾಡೋವಂಥ ಮಹಿಳೆಯರು ಇರ್ತಾರೆ, ಹೊರಗಡೆ ಕೆಲಸ ಮಾಡ್ಕೊಂಡ್ಬಿಟ್ಟು, ಸೊ ಅವ್ರಿಗೆ ಯೂಸ್ ಆಗಿಬಿಡಲಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಟರ್ಮರಿಕ್ಕು, ಉಪ್ಪನ್ನು ಹಾಕ್ಬಿಟ್ಟು ಅದನ್ನ ಮಿಕ್ಸಿ ಮಾಡಿ ಇಟ್ಕೊಂಡ್ರೆ ಸುಮಾರು ಒಂದೆರಡು ತಿಂಗಳು ನಾವು ಯೂಸ್ ಮಾಡ್ಕೋಬೋದು. ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಂಡಿರುವಂಥ ಮಸಾಲೆ ಮತ್ತು ಟೊಮೊಟೊ, ಹಸಿಮೆಣ್ಸಿನ್ಕಾಯಿನ ನಾವು ಹಾಕ್ಕೊಂಡು ರುಬ್ಬಿ ಎತ್ತಿಟ್ಕೊಳ್ಳೋಣ. ಇದು ಪಲಾವ್ ಮಾಡಲಿಕ್ಕೆ ರೆಡಿ ಆಯಿತು. ಒಂದು ಕುಕ್ಕರ್ ತೊಗೊಂಬಿಟ್ಟು ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲನ್ನು ಹಾಕ್ಬಿಟ್ಟು ಎಣ್ಣೆ ಕಾದ ನಂತರ ನಾವು ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಎರಡು ದೊಡ್ಡ ಗಾತ್ರದ ಈರುಳ್ಳಿಯನ್ನು ತೊಗೊಂಡಿದ್ದೀನಿ ನಾ. ಅದಾದ ನಂತರ ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಆದ ಕೂಡಲೇ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ನಾನು ರುಬ್ಬಿರುವಂತಹ ಒಂದು ಜಾರಲ್ಲೇ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ, ಸೊ ಹಾಗಾಗಿ ಸ್ವಲ್ಪ ಅರ್ಧ ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಅದು ಸ್ವಲ್ಪ ಹಸಿ ವಾಸನೆ ಹೋದ ಕೂಡಲೇ ಕ್ಯಾರೆಟು, ಬೀನ್ಸು ಹಾಗೆ ಬಟಾಣಿನೂ ಕೂಡ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆದ ಕೂಡಲೇ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿಯನ್ನು ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ನಾವು ರುಬ್ಬಿ ಎತ್ತಿಟ್ಕೊಂಡಿರುವಂಥ ಮಸಾಲನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದರಲ್ಲೇ ಖಾರ ಮತ್ತು ಹುಳಿ ಎರಡೂ ಕೂಡ ಸಿಗುತ್ತೆ. ಹಾಗೆ ಟೂ ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರನ್ನು ಹಾಕ್ಕೊಳ್ಳೋಣ. ಮಸಾಲೆ ಹಾಕಿದ ಕೂಡಲೇ ಮೊಸರು ಹಾಕಿಬಿಟ್ಟು ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ. ಬೀಟ್ ಮಾಡ್ಕೊಂಡ ನಂತರ ಲಾಸ್ಟಿಗೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎರಡನ್ನೂ ಹಾಕ್ಬಿಟ್ಟು ನೆನೆಸಿಟ್ಟಿರುವಂಥ ಬಾಸ್ಮತಿ ರೈಸನ್ನು ನಾವು ಇವಾಗ ಹಾಕ್ಕೊಳ್ಳೋಣ. ಅದಾದ ಕೂಡಲೇ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡು ಲೋಟ ನಾನು ಸಣ್ಣ ಗಾತ್ರದ ಬೌಲಲ್ಲಿ ತೊಗೊಂಡಿರೋದ್ರಿಂದ ನಾನು ಒಂದು ಎರಡು ಗ್ಲಾಸ್ ನೀರನ್ನು ಹಾಕಿದ್ದೀನಿ. ಕೊನೆಯದಾಗಿ ನಿಂಬೆ ರಸನ ಹಾಕಿ ಕೊನೆಯದಾಗಿ ಸ್ವಲ್ಪ ತುಪ್ಪನೂ ಕೂಡ ಇದು ಹಾಕಿದರೆ ಹಾಕ್ಕೊಂಡ್ರೆ ಉದುರುದ್ರಾಗಿ ರೈಸು ಬರುತ್ತೆ. ಅದಾದ ನಂತರ ಪಲಾವ್ಗೋಸ್ಕರ ರಾಯ್ತ ಮಾಡಲಿಕ್ಕೆ ಮೊಸರು, ಹಾಗೆ ಸೌತೆಕಾಯಿ, ಹಾಗೆ ಮೂಲಂಗಿ ತುರಿ, ಹಾಗೆ ಸ್ವಲ್ಪ ಚಿಲ್ಲಿ ಪೌಡರು, ಹಾಗೆ ಜೀರಾ ಪೌಡರು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಾಲ್ಟನ್ನು ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರಾಯ್ತ ಕೂಡ ರೆಡಿಯಾಗುತ್ತೆ.
ತುರಿ.
ಹಸಿ ಪದಾರ್ಥಗಳನ್ನು ತಿನ್ನೋದಿಲ್ಲ ಮಕ್ಕಳು ಅಂತೇಳಿದರೆ ಈ ರೀತಿ ಮೊಸರಿಗೆ ಹಾಕ್ಕೊಂಬಿಟ್ಟು ಕೊಟ್ಟರೆ ಆಯಿತು. ನನಗೆ ಹೆಲ್ತ್ ಡ್ರಿಂಕ್ಸಿಗೋಸ್ಕರ ನಾನು ಮೂಲಂಗಿ ತುರಿ, ಹಾಗೆ ಸೌತೆಕಾಯಿ ತುರಿ, ಒಂದು ಇಂಚು ಶುಂಠಿ, ಪುದೀನ, ಲೆಮನನ್ನು ತೊಗೊಂಡಿದ್ದೀನಿ. ಲೆಮನನ್ನು ನಾನು ಮಿಕ್ಸಿ ಮಾಡೋದಿಲ್ಲ, ಕೊನೆಯದಾಗಿ ಹಾಕ್ಕೊಳ್ತೀನಿ. ಅದನ್ನ ಶೋಧಿಸ್ಕೊಂಬಿಟ್ಟು ಸ್ವಲ್ಪ ಲೆಮನ್ನು ಹಾಗೆ ಸ್ವಲ್ಪ ಹನಿಯನ್ನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಹೆಲ್ತಿ ಡ್ರಿಂಕ್ ಕೂಡ ರೆಡಿಯಾಗುತ್ತೆ. ಹಾಗೆ ಸಾಂಬಾರಿಗೋಸ್ಕರ ನಾನು ಈ ಲೋಟದಲ್ಲಿ ಎರಡು ಕಪ್ ಆಗುವಷ್ಟು ನಾನು ಬೇಳೆನ ತೊಗೊಂಡಿನಿ. ಬೇಳೆನ ವಾಶ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ಅದಾದ ನಂತರ ಎರಡು ಟೊಮೆಟೊ, ಹಾಗೆ ಒಂದು ಈರುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಇವನ್ನು ಚೆನ್ನಾಗಿ ನಾನು ವಾಶ್ ಮಾಡ್ಕೊಂಬಿಟ್ಟು ಎಲ್ಲ ಕಟ್ ಮಾಡಿಕೊಂಡು ಹಾಕ್ತೀನಿ. ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಅದಾದ ನಂತರ ಸ್ವಲ್ಪ ಜೀರಾ ಜೀರಿಗೆನ ಹಾಕಬೇಕು. ಜೀರಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಪಾಲಕ್ ಸೊಪ್ಪನ್ನು ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ, ಎರಡು ಕಟ್ಟಾಗುವಷ್ಟು. ಅದಕ್ಕೆ ಎಷ್ಟು ಉಪ್ಪು ಬೇಕೋ ಅದನ್ನೇ ಇವಾಗಲೇ ಸೇರಿಸ್ಬಿಟ್ಟು ಆನಂತರ ನೀರು ಒಂದು ಮೂರು ಗ್ಲಾಸ್ ನೀರಾದರೆ ಸಾಕಾಗುತ್ತೆ. ನಾನಿಲ್ಲಿ ಚೊಂಬನೇ ಯೂಸ್ ಮಾಡಿಬಿಟ್ಟು ಒಂದು ಒಂದು ಚ ಒಂದು ಚೊಂಬು ನೀರನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಮೂರು ಗ್ಲಾಸ್ ನೀರಾದರೆ ಆಗುತ್ತೆ. ಅದಾದ ನಂತರ ಅದನ್ನು ಕೂಡ ನಾನು ಪ್ರೆಷರ್ ಕುಕ್ಕರ್ಗೆ ಹಾಕಿಬಿಟ್ಟು ಅದನ್ನು ಕೂಡ ಬೇಯಲಿಕ್ಕೆ ಇಟ್ಕೊಂಡಿನಿ. ಈ ಕಡೆ ಪಲಾವ್ ಕೂಡ ಪ್ರೆಷರೆಲ್ಲ ಹೋಗಿದೆ, ಪಲಾವ್ ಕೂಡ ರೆಡಿ ಆಯಿತು. ಈ ಕಡೆ ಹಾಗೆ ಸಾಂಬಾರಿಗೆ ಕೂಡ ಇಟ್ಕೊಂಡಿದ್ದೀನಿ. ಅಷ್ಟೊತ್ತಿಗಾಗಲೇ ಬೆಳಗ್ಗೆ ಆಗಿತ್ತು. ಅದಕ್ಕೆ ಬೆಳಗಿನ ವ್ಯೂ ಹೇಗಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ತೋರಿಸ್ತಾ ಇದ್ದೀನಿ. ಬೇಳೆ ಸೊಪ್ಪು ಎಲ್ಲ ಬೇಯೋದು ಅಷ್ಟೊತ್ತಿಗೆ ನಾನು ಇವಾಗ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಹಾಗೆ ರಂಗೋಲಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಲೆ ಹತ್ರಕ್ಕೆ ಯೂಸ್ ಮಾಡುವಂಥದ್ದು ಅಕ್ಕಿ ಹಿಟ್ಟು. ಯಾಕಂತ ಹೇಳಿದರೆ ನಾವು ರಂಗೋಲಿನ ಯೂಸ್ ಮಾಡಿದ್ವಿ ಅಂತ ಹೇಳಿದರೆ ಆಹಾರದಲ್ಲಿ ಹೋಗೋ ಚಾನ್ಸಸ್ ಇರುತ್ತೆ, ಹೇಗಾದರೂ ಆಗಿರಲಿ ಅಂತ ಹೇಳ್ಬಿಟ್ಟು ನಾನು ಯಾವಾಗಲೂ ಕೂಡ ಅಕ್ಕಿ ಹಿಟ್ಟನ್ನು ಬಳಸ್ತೀನಿ. ಅದಾದ ನಂತರ ಪ್ರೆಷರ್ ಎಲ್ಲ ಇತ್ತು ಕುಕ್ಕರು. ಹಾಗೆ ಬೇಳೆ ನೋಡ್ಬೋದು ಎಷ್ಟು ಚೆನ್ನಾಗಿ ಸ್ಮೂತಾಗಿದೆ ಅಂತ ಹೇಳ್ಬಿಟ್ಟು. ನಾವು ಮಸಿಯೋದು ಅಂತ ಹೇಳ್ಬಿಟ್ಟು ಕರಿತೀವಿ, ಮಸಿಯೋ ಗುಂಡು ಅಂತ ಹೇಳ್ಬಿಟ್ಟು. ಅದರಿಂದ ಚೆನ್ನಾಗಿ ಮಸ್ಕೊಳ್ತೀನಿ, ಮಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಹಾಗೆ ಒಂದು ಪಾತ್ರೆಯನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ಆಯಿಲನ್ನು ಹಾಕ್ಬಿಟ್ಟು, ಆಯಿಲ್ ಕಾದ ನಂತರ ಸಾಸಿವೆ ಜೀರಿಗೆನ ಹಾಕ್ಕೊಳ್ಳೋಣ. ಅದು ಚಟಪಟ ಅಂತೇಳಿ ಸಿಡಿದ ನಂತರ ಒಂದು ಎರಡು ಮೆಣಸಿನ್ಕಾಯಿ, ಹಾಗೆ ಒಂದು ಎಸಳು ಕರಿಬೇವು, ಹಾಗೆ ಒಂದು ಕಾಲು ಭಾಗದಷ್ಟು ಈರುಳ್ಳಿನ ಹಾಕ್ಬಿಟ್ಟು ಅದು ಫ್ರೈ ಆದ ನಂತರ ನಾವು ಮಸ್ಕೊಂಡಿರುವಂತಹ ಬೇಳೆ ಸೊಪ್ಪನ್ನು ನಾನು ಕೂಡ ಅದರಲ್ಲಿ ಹಾಕ್ಕೊಳ್ತೀನಿ. ಅದಾದ ನಂತರ ಸ್ವಲ್ಪ ಪಾಪುಗೆ ಖಾರ ಹಾಕ್ದೇನೆ ಸ್ವಲ್ಪ ಅವನಿಗೂ ಕೂಡ ಕಟ್ಟನ್ನು ತೆಗೆದು ಇಟ್ಟಿಟ್ಕೊತೀನಿ. ಅದಾದ ನಂತರ ಒಂದು ಟೇಬಲ್ ಸ್ಪೂನ್ ಖಾರದ ಪುಡಿ, ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಮತ್ತು ಮಸಾಲ ಪೌಡರು ಅಂದರೆ ಸಾಂಬಾರು ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಷ್ಟೇ, ಅದು ಅಷ್ಟಾದರೆ ಸಾಕಾಗುತ್ತೆ. ಅದನ್ನು ಕೂಡ ಕುದಿಲಿಕ್ಕೆ ಎತ್ತಿಟ್ಕೊಂಡಿನಿ. ಈ ಕಡೆ ಪಲಾವ್ ಕೂಡ ರೆಡಿಯಾಗಿತ್ತು. ನೋಡ್ಬೋದು ಯಾವ ರೀತಿಯಾಗಿ ಪಲಾವ್ ಬಂದಿದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ನಾವು ಹುರಿದು ಮಾಡ್ಕೊಳ್ಳೋದ್ರಿಂದ ಅದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಅಂತ ಹೇಳಿ ಹೇಳ್ಬೋದು. ಕ್ಯಾಶು ಇದ್ದರೆ ಕ್ಯಾಶು ಸ್ವಲ್ಪ ನೀವು ಹಾಕ್ಕೋಬೋದು. ಅದಾದ ನಂತರ ನೋಡ್ಬೋದು, ನಾನಿಲ್ಲಿ ಮಸಾಲನ ಯಾವಾಗಲೂ ಕೂಡ ಹಾಗೆ ಹೋಲ್ ಸ್ಪೈಸಸ್ ಹಾಕ್ತಿದ್ದೆ. ಇವತ್ತು ಡಿಫ್ರೆಂಟಾಗಿ ಮಾಡಿದ್ದೀನಿ. ಇದನ್ನು ನಮ್ಮ ಆಂಟಿ ಒಬ್ಬರು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಸೊ ಹಾಗಾಗಿ ಕೂಡ ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಕೂಡ ನಾನು ತೋರಿಸಿದ್ದೀನಿ. ಇಷ್ಟ ಆದರೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಇರುತ್ತೆ ಡಿಫ್ರೆಂಟಾಗಿ. ಸ್ವಲ್ಪ ಬೆಳಗ್ಗೆ ಬೇಗ ಎದ್ದಾಗ ಈ ರೀತಿಯಾಗಿ ಮಾಡ್ಕೋಬೋದು. ಅದ್ರಾಗೂ ವರ್ಕಿಂಗ್ ವುಮೆನು ಇದ್ದವರು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಎತ್ತಿಟ್ಕೊಂಡ್ರೆ ಬೇಗನೆ ಆಗುತ್ತೆ. ಈ ಕಡೆ ನೋಡ್ಬೋದು ಸಾಂಬಾರು ಕೂಡ ಚೆನ್ನಾಗಿ ಕುದಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಕ ನಾವು ಕಾಯಿ ತುರಿ ಹಾಕ್ಕೋಬೋದು, ಇಲ್ಲ ಅಂದರೆ ಹಾಗೇ ಬಿಡ್ಬೋದು. ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೀನಿ. ಕಾಯಿ ತುರಿ ಅಷ್ಟಾಗಿ ಯೂಸ್ ಮಾಡೋದಿಲ್ಲ, ಯಾಕಂದರೆ ತುರ್ಕೊತ ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂತೇಳ್ಬಿಟ್ಟು. ಸೊ ಹಾಗಾಗಿ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳ್ಬಿಟ್ಟು. ಬಾಸ್ಮತಿ ರೈಸ್ ಬದಲು ನಾವು ನಾರ್ಮಲ್ ರೈಸ್ ಕೂಡ ಯೂಸ್ ಮಾಡ್ಕೋಬೋದು, ತುಂಬ ಟೇಸ್ಟಾಗಿರುತ್ತೆ. ಹಾಗೆ ನಾನು ಪಾಪು ಲಂಚ್ ಬಾಕ್ಸಿಗೋಸ್ಕರ ಅವನಿಗೂ ಕೂಡ ಪಲಾವನ್ನು ಹಾಕ್ಬಿಟ್ಟು ಅದಾದ ನಂತರ ನಾನು ದ್ರಾಕ್ಷಿ ಹಾಗೆ ಒಂದು ಎರಡು ಬಾದಾಮಿಯನ್ನು ಸೇರಿಸ್ಬಿಟ್ಟು ಪಾಪು ಲಂಚ್ ಬಾಕ್ಸಿಗೂ ಕೂಡ ನಾನು ಕೂಡ ರೆಡಿ ಮಾಡ್ಕೊಳ್ತೀನಿ. ಅದಾದ ನಂತರ ಆಲ್ರೆಡಿ ಟೈಮ್ ನೋಡ್ಬೋದು ಎಷ್ಟೊತ್ತಾಗಿದೆ ಅಂತೇಳಿ, ಸೆವೆನ್ ಫಾರ್ಟಿ ಆಗಿದೆ ಆಲ್ರೆಡಿ. ಇವಾಗ ಇಷ್ಟೊತ್ತಿಗೆ ನಮ್ಮ ಪಾಪನೂ ಕೂಡ ಎದ್ದಿರ್ತಾನೆ. ಅವನು ಕೂಡ ಸ್ನಾನ ಮಾಡಿಸ್ಬಿಟ್ಟು ಅವನು ಕೂಡ ಫ್ರೆಶ್ ಅಪ್ ಮಾಡಿಸ್ಬಿಟ್ಟು ಅವನು ಕೂಡ ರೆಡಿ ಮಾಡಿ ಕಳಿಸೋ ಅಷ್ಟೊತ್ತಿಗೆ ಟೈಮ್ ಬಂದುಬಿಟ್ಟು ಏಯ್ಟ್ ಟೆನ್ ಆಗುತ್ತೆ. ಏಯ್ಟು ಫಿಫ್ಟೀನ್ಗೆ ಅವನದು ಬಸ್ ಕೂಡ ಬರುತ್ತೆ. ಅದಾದ ನಂತರ ಅವ್ರ ಪಪ್ಪನೂ ಕೂಡ ಅವ್ರನ್ನ ಫ್ರೆಶ್ ಅಪ್ ಮಾಡಿಸ್ತಾರೆ. ನಾನು ಅಡುಗೆ ಕೆಲಸ ಮಾಡಿಸ್ತಾಯಿದ್ರೆ ಒಂದು ನಾನೇ ಆಲ್ಮೋಸ್ಟ್ ಆಲು ಅವನ್ನ ರೆಡಿ ಮಾಡೋದು. ಅದಾದ ನಂತರ ಕರ್ಕೊಂಡು ಹೋಗೋದು, ಅವ್ರ ಪಪ್ಪ ಕರ್ಕೊಂಡು ಹೋಗ್ತಾರೆ. ಯಾಕೋ ಸ್ವಲ್ಪ ಇವತ್ತು ಹಠ ಮಾಡ್ತಾಯಿದ್ದ, ಬೆಳಗ್ಗೆ ಬೇಗ ಹೋಗ್ಬೇಕಲ್ಲ, ತುಂಬಾ ಬೇಗ, ಹಾಗಾಗಿ ಸ್ವಲ್ಪ ಹಠ ಕೂಡ ಮಾಡ್ತಿದ್ದ. ಸರಿ ಬಿಡು ಅಂತೇಳ್ಬಿಟ್ಟು ನಾನು ಸಹ ಕೂಡ ಸಮಾಧಾನ ಮಾಡಿಬಿಟ್ಟು ಅವನ್ನ ಸ್ಕೂಲ್ಗೆ ಕಳಿಸಿ ನಾನು ಕೂಡ ಸ್ನಾನ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ ಇವಾಗ ಬಂದಿದ್ದೀನಿ.
ನಾನು ಕೂಡ ರೆಡಿಯಾಗಿ ಬಂದುಬಿಟ್ಟು ದೇವರ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಒಂದು ಹಸಿ ಹಾಲನ್ನು ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ ಆಗುವಷ್ಟು ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಹಾಗೆ ಬೆಲ್ಲದ ಪುಡಿಯನ್ನು ಸೇರಿಸ್ಬಿಟ್ಟು ಸ್ವಲ್ಪ ತುಪ್ಪನೂ ಕೂಡ ಹಾಕ್ಕೊಳ್ತೀನಿ. ಹಾಗೆ ಬನಾನ ಇದ್ದರೆ, ದ್ರಾಕ್ಷಿ ಇದ್ದರೆ ಯಾವುದಾದ್ರೂ ಕೂಡ ಹಾಕ್ಕೊಂಡ್ಬಿಟ್ಟು ನಾವು ದೇವರ ನೈವೇದ್ಯಕ್ಕೆ ರೆಡಿ ಮಾಡಿಕೊಂಡ್ರೆ ಆಯಿತು. ಅದಾದ ನಂತರ ಪೂಜೆನೂ ಕೂಡ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಮೊದಲನೇದಾಗಿ ಅರಿಶಿನ ಕುಂಕುಮನ ನಾವು ಹಚ್ಕೋಬೇಕು. ಹಚ್ಕೊಂಡ ನಂತರ ತಾಳಿಗೂ ಕೂಡ ಅರಿಶಿನ ಕುಂಕುಮ ಹಚ್ಕೊಂಡು ದೇವರ ಪೂಜೆಯನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ದೇವರ ಪೂಜೆಯೂ ಕೂಡ ನಾನು ಮುಗಿಸ್ಕೊಳ್ತೀನಿ. ಮುಗಿಸ್ಕೊಂಡು ಆ ನಂತರ ನಾನು ಮಕ್ಕಳನ್ನ, ಇನ್ನೊಬ್ಬ ಮಗು ಕೂಡ ಹೋಗ್ತಾನೆ ನೈನ್ ತರ್ಟಿಗೆ, ಅವನು ಕೂಡ ಕಳಿಸ್ಬೇಕು. ಅಷ್ಟೊತ್ತಿಗೆ ಬೆಳಗ್ಗೆ ಬೇಗ ಪೂಜೆ ಆಯಿತು ಅಂತ ಹೇಳಿದರೆ ಏನೋ ಒಂದು ರೀತಿಯಾಗಿ ಮನಸ್ಸಿಗೆ ಸಮಾಧಾನ ಅನ್ನೋದು ಸಿಗುತ್ತೆ. ನಾವು ಪೂಜೆ ಮಾಡೋದ್ರಿಂದ ನಾವು ಮಾನಸಿಕವಾಗಿ ಸ್ಟ್ರಾಂಗ್ ಆಗ್ತೀವಿ. ಸೊ ಹಾಗಾಗಿ ನನಗೆ ಬೆಳಗ್ಗೆ ಬೇಗ ಪೂಜೆ ಮಾಡಿದರೆ ಒಂದು ಸ್ವಲ್ಪ ನೆಮ್ಮದಿ ಅನ್ನೋದು ಸಿಗುತ್ತೆ. ಹಾಗಾಗಿ ನಾನು ಬೆಳಗ್ಗೆ ಆದಷ್ಟು ಮಕ್ಕಳಿದ್ರೂ ಕೂಡ ನಾನು ಬೇಗನೆ ಕೆಲಸ ಮಾಡ್ಕೊಂಡ್ಬಿಟ್ಟು ನಾನು ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನನಗೆ ಪೂಜೆ ಮಾಡೋದ್ರಿಂದ ಒಂದು ರೀತಿ ಶಾಂತಿ ನೆಮ್ಮದಿಯನ್ನು ಕೂಡ ಸಿಗುತ್ತೆ. ಹಾಗೆ ದೇವರಿಗೂ ಕೂಡ ನೈವೇದ್ಯನ ಹಿಡಿದ್ಬಿಟ್ಟು ಹಾಗೆ ಧೂಪನೂ ಕೂಡ ಹಾಕ್ತೀನಿ. ಧೂಪ ಹಾಕೋದ್ರಿಂದ ಮನೆ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಅನ್ನೋದು ದೂರ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಇದನ್ನು ಯೂಸ್ ಮಾಡಿ. ಪೂಜೆ ಕೂಡ ಆಯಿತು. ಬೆಳಗ್ಗಿನ ಬ್ರೇಕ್ಫಾಸ್ಟಿಗೋಸ್ಕರ ಇವಾಗ ನಾನು ಯೋಗ ಬಾರ್ ಅವ್ರದ್ದು ಫ್ರೂಟ್ ಆ್ಯಂಡ್ ನಟ್ಸ್ ಸೀಡ್ಸನ್ನು ತರಿಸಿದೆ. ಇದಂತೂ ಸೂಪರಾಗಿದೆ, ತುಂಬ ಚೆನ್ನಾಗಿದೆ. ಇದರಲ್ಲಿ ಎಲ್ಲ ನ್ಯೂಟ್ರಿಷನ್ ಕೂಡ ನಮಗೆ ಸಿಗುತ್ತೆ. ಇದರಲ್ಲಿ ಓಟ್ಸ್ ಇದೆ, ಹಾಗೆ ಫ್ಲಕ್ಸ್ ಸೀಡ್ ಇದೆ, ಚಿಯಾ ಸೀಡ್ ಇದೆ, ಬಾದಾಮಿ ಇದೆ, ಗೋಡಂಬಿ ಇದೆ, ಎಲ್ಲ ರೀತಿಯಾದಂಥ ಡ್ರೈ ಫ್ರೂಟ್ಸ್ ಇದೆ. ಇದನ್ನು ಒಂದು ಚಮಚ ಆಗುವಷ್ಟನ್ನು ಯೂಸ್ ಮಾಡಿದ್ದೀನಿ, ಒಂದು ದೊಡ್ಡ ಚಮಚ ಅಂತ ಹೇಳ್ಬೋದು. ಹಾಗೆ ಬಿಸಿ ನೀರನ್ನು ಕಾಸ್ಕೊಂಡ್ಬಿಟ್ಟು ಅದನ್ನು ಒಂದು ಐದು ನಿಮಿಷ ನೆನೆಸಿದರೆ ಸಾಕು, ಅದು ಕೂಡ ತಯಾರಾಗುತ್ತೆ. ಅದಾದ ನಂತರ ನಾವು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿತ್ತು. ನಾನು ಕೂಡ ಫಸ್ಟ್ ಟೈಮ್ ಇದನ್ನ ಯೂಸ್ ಮಾಡಿದ್ದು. ನಮಗೆ ಇಷ್ಟವಾದಂತಹ ಹಣ್ಣುಗಳನ್ನು ಕೂಡ ಸೇರಿಸ್ಕೋಬೋದು. ದ್ರಾಕ್ಷಿ, ದಾಳಿಂಬೆ, ಬನಾನ ನಮ್ಮ ಹತ್ರ ಯಾವುದಿರುತ್ತೋ ಅದನ್ನು ನಾವು ಸೇರಿಸ್ಕೊಳ್ಬೋದು. ನಾನು ತಿನ್ನಲಿಕ್ಕೆ ಅಂತ ತೊಗೊಂಡೆ. ನಮ್ಮ ಪಾಪು ಸುಮ್ಮನೆ ಇರ್ತಾನೆ, ನಾನು ಏನೇ ಮಾಡ್ಕೊಂಡ್ರು ಮೊದಲನೇದಾಗಿ ಅವನೇ ತಿನ್ನೋದು. ತುಂಬ ಎಂಜಾಯ್ ಮಾಡ್ಕೊಳ್ತಾ ಅವನು ಕೂಡ ತಿಂದ. ಹೀಗಿತ್ತು ಈ ದಿನ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank.